ಒಡೆದ ಒಂಬಾಳೆ. ಮಣ್ಣಲ್ಲಿ ಮಿಡಿದವಳೆ, ಗಂಜಲದಲ್ಲಿ ಮಿಂದವಳೆ, ತಲೆ ಮೇಲೆ ಕಸವತ್ತು ಹೊಸ ಕನಸ ಕಂಡವಳೆ. ಬಾ ತಂಗಿ ಬಾರಮ್ಮ ಬಾರೆ ರೈತನ ಮಗಳೇ, ಹುಟ್ಟುಟ್ಟೋರಿ ಗಂಜಿ ಹುಸಿ ಒಡೆದ ಒಂಬಾಳೆ. ಹುಟ್ಟುತ್ತಾ ಮನೆಗಂಜಿ ಬೆಳೆಯುತ್ತಾ ಜನಕಂಜಿ, ಸೇರಿದ ಮನೆಯಲ್ಲಿ ಎದೆ ಹಿಡಿದು ಬದುಕಿದೆ. ಬಾ ತಂಗಿ ಬಾರಮ್ಮ ಬಾರೆ ರೈತನ ಮಗಳೇ, ಹುಟ್ಟುಟ್ಟೋರಿ ಗಂಜಿ ಹುಸಿ ಒಡೆದ ಒಂಬಾಳೆ. ಹುಟ್ಟುತ್ತಾ ಮನೆಗಂಜಿ ಬೆಳೆಯುತ್ತಾ ಜನಕಂಜಿ, ಸೇರಿದ ಮನೆಯಲ್ಲಿ ಎದೆ ಹಿಡಿದು ಬದುಕಿದೆ. ಬಾ ತಂಗಿ ಬಾರಮ್ಮ ಬಾರೆ ರೈತನ ಮಗಳೇ, ಹುಟ್ಟುಟ್ಟೋರಿ ಗಂಜಿ ಹುಸಿ ಒಡೆದ ಒಂಬಾಳೆ. ಬೈದಾರೆ ಬಗೆನೊಂದೇ ಹೊಗಳಿದರೆ ಕರಗಿದೆ, ಗಂಡಸರ ಒಡೆತಕ್ಕೆ ಮೊಂಡಾದೆ ಬೆಂಡಾದೆ. ಬಾ ತಂಗಿ ಬಾರಮ್ಮ ಬಾರೆ ರೈತನ ಮಗಳೇ, ಹುಟ್ಟುಟ್ಟೋರಿ ಗಂಜಿ ಹುಸಿ ಒಡೆದ ಒಂಬಾಳೆ. ಗಂಡ ಅಂತ ಕೂಡಿ ಕುಂಡಿಗೆ ಸೀರೆ ಕಾಣ್ದೆ, ಸುಖ ನೀಡಿ ಸೊರಗಿದೆ ಬೆಣ್ಣಾಗಿ ಕರಗಿದೆ. ಬಾ ತಂಗಿ ಬಾರಮ್ಮ ಬಾರೆ ರೈತನ ಮಗಳೇ.
ಆತ್ಮೀಯ ಬಂಧುಗಳೇ, ಇವತ್ತು ನಾವು ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈ ವೇದಿಕೆಯಲ್ಲಿ ಸೇರಿದ್ದೀವಿ. ಒಂದು ರೈತ ರೈತರನ್ನ ದುಡಿಯುವವರನ್ನ ಸರ್ಕಾರಗಳು ತೀರಾ ಅವಮಾನದ ರೀತಿಯಲ್ಲಿ ನಡೆಸ್ಕೊಳ್ತಾ ಇದ್ದಾರೆ. ಅದರ ಬಗ್ಗೆ ನಾವು ಇವತ್ತು ಕೇಂದ್ರ ಸರ್ಕಾರಕ್ಕೆ ಹಾಗೂ ರಾಜ್ಯ ಸರ್ಕಾರಕ್ಕೆ ಕಿವಿ ಹಿಂಡುವಂತ ಕೆಲಸವನ್ನು ಮಾಡಬೇಕು, ಎಚ್ಚರಿಕೆಯನ್ನ ಕೊಡಬೇಕು ಅಂತ ಹೇಳಿ ಇವತ್ತು ನಾವೆಲ್ಲ ಸೇರಿದ್ದೀವಿ. ಒಂದು ಮುಖ್ಯವಾದ ಘಟನೆ ನಡೆಯುತ್ತಿದೆ ಕಳೆದ ತಿಂಗಳು. ನಾವು ಏನು ಆ, ಈ ಏಷ್ಯಾ ಖಂಡದಲ್ಲಿ ತುಂಬಾ ವಿಶ್ವವಿಖ್ಯಾತವಾದಂತ ಕೊಬ್ಬರಿ, ಉಂಡೆ ಕೊಬ್ಬರಿಗೆ ಒಂದು ವೈಜ್ಞಾನಿಕ ಬೆಂಬಲ ಬೆಲೆಯನ್ನ ನಿಗದಿ ಮಾಡಬೇಕು ಅಂತ ಹೇಳಿ ಬಹಳ ವರ್ಷಗಳಿಂದ ನಾವು ಬೇಡಿಕೆ ಇಡ್ತಾ ಬಂದಿದ್ದು. ರಾಜ್ಯ ಸರ್ಕಾರ ಅದರ ಉತ್ಪಾದನಾ ವೆಚ್ಚವನ್ನು ಲೆಕ್ಕ ಹಾಕಿ ಹದಿನೆಂಟು ಸಾವಿರದ ಆರ್ನೂರ ಮೂವತ್ತೆಂಟು ಕಳೆದ ವರ್ಷಕ್ಕೆ ಸಂಬಂಧಪಟ್ಟಂತೆ ಲೆಕ್ಕ ಹಾಕಿ ಅದಕ್ಕೆ ಲಾಭವನ್ನ ಸೇರಿಸಿ ಕೇಂದ್ರ ಸರ್ಕಾರ ಒಂದು ಬೆಲೆಯನ್ನ ನಿಗದಿ ಮಾಡಬೇಕು ಅಂತ ಹೇಳಿ ಕಳಿಸ್ಕೊಟ್ಟಿತ್ತು. ಅದು ಯಾವುದನ್ನು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರದ ನಮ್ಮ ಸಂಸದರಾಗ್ಲಿ ಅಥವಾ ಕಮಿಟಿ ಆಗ್ಲಿ ಸರ್ಕಾರ ಆಗ್ಲಿ ಏನನ್ನೂ ಗಣನೆಗೆ ತೆಗೆದುಕೊಳ್ಳದೆ ಬರೀ ಒಂದು ಕ್ವಿಂಟಾಲಿಗೆ ಒಂದು ನೂರು ರೂಪಾಯಿಗಳನ್ನ, ಅಂದ್ರೆ ಒಂದು ಕೆಜಿಗೆ ಒಂದು ರೂಪಾಯಿಯನ್ನ ಕೊಟ್ಟು ನಮ್ಮ ರೈತ ಸಮುದಾಯವನ್ನ ಅವಮಾನ ಮಾಡಿದೆ. ಹಾಗಾಗಿ ಆ ಅವಮಾನವನ್ನ ಅವರಿಗೆ ಎಚ್ಚರಿಕೆಯ ಮೂಲಕ ಕಳಿಸ್ಬೇಕು. ಅವ್ರು ಕೊಟ್ಟಿರ್ತಕ್ಕಂಥ ಒಂದು ರೂಪಾಯಿಯನ್ನ ನಮ್ಮ ದುಡಿಮೆ ಹಣದಿಂದ ಕೇಂದ್ರ ಸರ್ಕಾರಕ್ಕೆ ಅದನ್ನು ಪ್ರಶ್ನೆ ಮಾಡಿದಂತ ವಿರೋಧ ಪಕ್ಷಕ್ಕೆ ಕೂಡ ಕಳಿಸ್ಕೊಡ್ಬೇಕು ಅಂತ ಹೇಳಿ ಇವತ್ತು ನಾವಿವೆಲ್ಲ ಸೇರಿದ್ದೀವಿ. ಆಗ ಒಂದು ಎರಡನೇದು, ದೆಹಲಿಯಲ್ಲಿ ಈ ಕನಿಷ್ಠ ಬೆಂಬಲ ಬೆಲೆಯನ್ನ ಶಾಸನಬದ್ಧಗೊಳಿಸಬೇಕು ಅಂತ ಹೇಳಿ ಮಾತು ತಪ್ಪಿದ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಮೂಡಿಸಲು ಮತ್ತು ಅದನ್ನ ಜಾರಿಗೆ ತರಿಸಲಿಕ್ಕೆ ಸುಮಾರು ಐವತ್ತೈದು ದಿನಗಳಿಂದ ಸತತವಾಗಿ ಉಪವಾಸ ಮಾಡ್ತಾ ಪ್ರತಿಭಟನೆಯಲ್ಲಿ ನಡೆದ ಮಾಡ್ತಾ ಇರ್ತಕ್ಕಂಥ ಎಲ್ಲಾ ರೈತ ಬಂಧುಗಳಿಗೆ ನಾವು ಬೆಂಬಲವನ್ನು ಸೂಚಿಸಬೇಕು ಅಂತ ಹೇಳಿ ಕೂಡ ಇವತ್ತು ನಾವು ಇಲ್ಲಿ ಸೇರಿದ್ದೀವಿ. ಅವರಿಗೆ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ರೈತ ಸಮುದಾಯದ ಪರವಾಗಿ ನಾವು ಸಮುದಾಯ ಅವರಿಗೆ ಬೆಂಬಲವನ್ನ ಸೂಚಿಸಲಿಕ್ಕೋಸ್ಕರ ಇವತ್ತು ಈ ಉಪವಾಸ ಮತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಈಗ ನಾವು ಪ್ರತಿಯೊಬ್ಬರು ಅವರವರ ಹೆಸರಿನಲ್ಲಿ ಪ್ರಧಾನಮಂತ್ರಿ ಕಚೇರಿಗೆ ಮತ್ತು ವಿರೋಧ ಪಕ್ಷದ ನಾಯಕರ ಕಚೇರಿಗೆ ಈ ಎಮೋ ಒಂದು ರೂಪಾಯಿಯನ್ನ ಎಮೋ ಮಾಡ್ತಾ ಇದೀವಿ. ಇದನ್ನ ತಾವು ಆ ಗಮನಿಸ್ಬೇಕು. ಯಾಕೆ ರೈತರು ಈ ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇದ್ದಾರೆ, ಇವತ್ತು ರೈತರ ಜೀವನ ಏನು ಕಷ್ಟಕ್ಕೆ ತಲುಪಿದೆ ಅಂತಕ್ಕಂಥದ್ದು ಯಾವ ರಾಜಕಾರಣಿಗಳಾಗ್ಲಿ ಸರ್ಕಾರಕ್ಕಾಗ್ಲಿ ಗೊತ್ತಿಲ್ಲ. ಹಾಗಾಗಿ ಆ ನೋವನ್ನ ನಾವು ಒಳಗೆ ಅನುಭವಿಸ್ತಾ ಇದ್ದೀವಿ. ಇನ್ನು ನಾವು ನೋವನ್ನ ತಡ್ಕೊಂಡು ತಡ್ಕೊಂಡಿದ್ದು ಸಾಕು. ನಾವಿವತ್ತು ಎಚ್ಚೆತ್ತು ನಿಲ್ತೀವಿ. ನಮ್ಮ ರಟ್ಟೆಗಳಲ್ಲಿ ತೊಡೆಗಳಲ್ಲಿ ಇನ್ನೂ ಶಕ್ತಿ ಇದೆ. ಆ ಶಕ್ತಿಯನ್ನ ಹೋರಾಟದ ಮೂಲಕ ನಾವು ಈ ಬೆಂಬಲ ಬೆಲೆ ಮತ್ತು ನಮಗೆ ಏನೇನು ಸೌಕರ್ಯಗಳು ಬೇಕೋ ಅದನ್ನ ಪಡೆದ್ ಪಡೆದುಕೊಂಡೇ ತೀರ್ತೀವಿ ಅಂತೇಳಿ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತೇವೆ.
ಸರ್ಕಾರ ಸ್ಪಂದಿಸ್ಲಿಲ್ಲ ಅಂದ್ರೆ ಏನ್ ತೀರ್ಮಾನ ತಗೊಂತೀರಾ?
ಸರ್ಕಾರ ಸ್ಪಂದಿಸದಲ್ಲೇ ಹೋದ್ರೆ ನಾವು ಕರ್ನಾಟಕ ರಾಜ್ಯಾದ್ಯಂತ ಹೋರಾಟವನ್ನ ಹಮ್ಮಿಕೊಂತೀವಿ. ಮತ್ತೆ ಅದಕ್ಕೆ ಏನೇನು ಆ ಸರ್ಕಾರಗಳನ್ನ ಮಣಿಸ್ಬೇಕು ಅಂತಕ್ಕಂಥದ್ದನ್ನ ನಾವು ಚಿಂತನೆಗಳನ್ನ ಮಾಡ್ತೀವಿ. ಕಳೆದ ಬಾರಿ ತಮಗೆ ಗೊತ್ತಿರ್ಬೋದು, ಬಹಳಷ್ಟು ಆ ಸರ್ಕಾರದ ಪ್ರತಿನಿಧಿಗಳು ಬದಲಾವಣೆ ಆಗ್ಲಿಕ್ಕೆ ರೈತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ದುಡಿಯುವವರು ಕಾರಣ ಆಗಿದ್ದಾರೆ. ಅದನ್ನ ಅವ್ರ ಮನಸ್ಸಲ್ಲಿ ಇಟ್ಕೋಬೇಕು. ಬಹಳಷ್ಟು ಬಾರಿ ಉದಾಹರಣೆಗೆ ರಾಮಕೃಷ್ಣ ಹೆಗ್ಡೆ ಅವರು ಎಂಬತ್ ಮೂರರಲ್ಲಿ ರಾಜ್ಯ ಸರ್ಕಾರ ರಚನೆ ಮಾಡಿದವರು ಕೂಡ ರೈತ ಸಂಘಟನೆಯ ಆ ಒಲವಿನಿಂದ, ಅವರ ಬೆಂಬಲದಿಂದ ಅವರ ಅಧಿಕಾರಕ್ಕೆ ಬಂದ ಹೊರತಾಗಿ ಅವರೇ ಆಗಿ ಆ ಪಕ್ಷದ ವತಿಯಿಂದ ಅಧಿಕಾರಕ್ಕೆ ಬಂದಿರ್ಲಿಲ್ಲ. ಅದೆಲ್ಲ ಇತಿಹಾಸ, ಅದೆಲ್ಲ ಅವ್ರು ನೆನ್ಪಿಟ್ಕೋಬೇಕು. ನಾವು ಕೂಡ ಇವ ನಮ್ಮ ಸಂಖ್ಯೆ ಹೆಚ್ಚಾಗಿದೆ, ಆ ಸಂಖ್ಯೆಯ ಮೂಲಕನೇ ನಡೆಸ್ತಕ್ಕಂಥ ಸರ್ಕಾರ ಇದು, ಪ್ರಜಾಪ್ರಭುತ್ವ ಸರ್ಕಾರ. ಹಾಗಾಗಿ ನಮ್ಮ ಶಕ್ತಿಯನ್ನ ತೋರಿಸಿ ಅವರಿಗೆ ಏನು ಮುಂದೆ ಏನೇನ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಅವರನ್ನು ಮಣಿಸ್ಲಿಕ್ಕೆ ಸಾಧ್ಯ ಆಗುತ್ತೆ, ಅಥವಾ ನಮಗೆ ಪೂರಕವಾದ ಸರ್ಕಾರಗಳನ್ನ ತರಲಿಕ್ಕೆ ಸಾಧ್ಯ ಆಗುತ್ತೆ. ಆ ರೀತಿ ಆಲೋಚನೆಗಳನ್ನ ಕೂಡ ನಾವು ಮುಂದೆ ಮಾಡಬೇಕಾಗುತ್ತೆ.